ಶಾಂಗ್ಯಾ ಮಜ್ಗೆ ನಾಗ್ಯಾ ಹೊಸ ವಿಡಿಯೋ ಒಳಗ
ಸ್ವಾಗತ ಸುಸ್ವಾಗತ. ಇವತ್ತು ನಾವ್ ಏನ್ ಮಾಡಾಕತ್ತೀವಪ್ಪ ಅಂತಂದ್ರೆ ಹೇಳಪ್ಪ ನೀನ ಬಾಡ್ಯಾನಿಕೆ.
Experiment experiment.
ಏ experiment ಅಲ್ಲ,
Bhat and Bhat Mukalappa Bhat
ಚಟ್ ಪಟ್
ಹೊಸ ವಿಡಿಯೋ ಮಾಡಾಕತ್ತೀವಿ. ಬರ್ರಿ ಸ್ವಲ್ಪ ಗಾಡಿಗೆ ಪೆಟ್ರೋಲ್ ಹಾಕೊಳ್ಳೋಣ, ಆಮೇಲೆ ನಮ್ಮ ಶೂಟ್ ಪ್ಲೇಸಿಗೆ ಹೋಗೋಣಂತ. ಬರ್ರಿ ಪೆಟ್ರೋಲ್ ಹಾಕೊಳ್ಳೋಣ ಬರ್ರಿ ಪಟ್ನ. ನಮ್ಮ ಗಾಡ್ಯಾಗ ಏನೇನು ಅದಾವ ನೋಡ್ರಿ, ಇಲ್ಲೇ ಏನೇನ ಇಟ್ಕೊಂಡಿವಿ ಸಾಮಾನು ಅದಾವು. ಹುಡುಗರು ಕಾತಾರ. ನೋಡಿಪ್ಪ, ನಮ್ದು ಪೆಟ್ರೋಲ್ ಹಾಕೊಳ್ಳೋದು ಮುಗೀತ್. ರೈಟ್
ಹಾಕೊಂಡ್ರಿ ನಿನ್ನನು
ಹಾಂ,
ಆಲೂಗಡ್ಡೆ ಕಿಲೋ 30.
ಕಿಲೋ 30.
ಕಿಲೋ 30 ರೀ, 2 ಕಿಲೋ 50.
ಹಾಂ ಹಾಂ, ನಡಿ ಹೋಗುಣ ಬಾ.
ನೋಡ್ರಿ, ನಾವು ನಮ್ಮ ಪ್ಲೇಸಿಗೆ ಬಂದ್ವಿ.
ಕೈ ಕೊಡು.
ಚಾವಿ ನಿಮ್ಮ ಕಡೆನೇ ಐತೆ ನೋಡಪ್ಪ. ಓಯ್ ಚಾವಿ
ಯಾಕಿಲ್ಲಿ? ಇಲ್ಪ ನಮ್ಮ ಕಡೆ ಅದ್ರದ್ದು.
ಅವನ ಕಡೆ ಇರ್ಬೋದು ನೋಡ.
ಇಸ್ಕೊಂಡ್ ಬಂದಿರಿಲ್ಲ. ನೋಡ್ರಿ ಫ್ರೆಂಡ್ಸ್, ನಮ್ಮ ಕಡೆ ಒಂದು ಒಲಿ ಐತಿ, ಆಮೇಲೆ ಗ್ಯಾಸ್ ಐತಿ, ಎಲ್ಲ ಐತಿ. ಈಗ ಏನು ಮಾಡಾಕತ್ತೀವಿ ನಾವು, ಎಲ್ಲ ಸೆಟ್ ಮಾಡ್ಕೊಳಕತ್ತೀವಿ, ರೆಡಿ ಮಾಡ್ಕೊಳಕತ್ತೀವಿ.
ಎಲ್ಲ ರೆಡಿ ಮಾಡ್ಕೊಂಡ ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡಾಕತ್ತೀವ್ರಿ ನಾವು. ಎಲ್ಲ ಸಾಮಾನು ತಂದೇವಿ, ಅದಕ್ಕೆ ಈಗೆಲ್ಲ ರೆಡಿ ಮಾಡ್ಕೋತೀವಿ, ಗ್ಯಾಸ್ ಗೀಸ್ ಸೆಟ್ ಮಾಡ್ಕೋತೀವಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ್ರಿ. ರೆಸಿಪಿ ಏನು ಬೇಕಂತೇಳಿ ಅದು ಕಟ್ ಮಾಡ್ಕೊಳ್ಳೋದು ನೋಡುವಂತ್ರಿ ನೀವು.
ನೋಡ್ರಿ ಫ್ರೆಂಡ್ಸ್, ನಮಗ್ ಮೇನ್ ಬೇಕಾಗಿರೋದು ಏನು ಬೇಕಿತ್ರಿ, ಇಲ್ಲಿ ತೊಳ್ಯಾಕತ್ತಾರ ನೋಡ್ರಿ ಹುಡುಗರು ಪರಾತ್. ಹಾಂ, ಆಲೂಗಡ್ಡಿ ಏನ ಮಾಡೋದೈತಿ ಆಲೂಗಡ್ಡಿದಂತ ಹೇಳಿ. ನೋಡ್ರಿ, ಇಲ್ಲಿ ಇಡು ಬದ್ಲಿ ಒಂದು ಕುಂಡೆ ತಗೋರು ಐತ್ ನೋಡಲ್ಲಿ.
ಹಾ, ತರಾತಾರ ತರಾತಾರ.
ಹಾಂ ತಗೋರಿ.
ಸರಿಯೋ, ಈಗ ತೊಳ್ಕೊಳ್ಳುಲಿದ ಏನೋ ಸಿಕ್ಕೊಂಡೈತಿ ಇದ್ರಾಗ.
ತಂಬ ಇಲ್ಲಿ ಹಿಂಗ್ ಮಾಡು ತಡಿ.
ಅದ ಆಲೂಗಡ್ಡಿ ಸಿಪ್ಪಿ.
ಇದು ಬಾಳ ಗಟ್ಟಿ ಇರ್ತೈತ್ಲೆ ಅದ.
ಏ ಬ್ಯಾಡ, ಮುರಿದು ಗಿರ್ದಿರಿ.
ತಡಿ ತಡಿ ತಡಿ.
ಹಿಂಗ್ ಬಡ್ದ ತೋರ್ಸಾತಿದ್ ನಾವು ಅಲ್ಲಿ.
ಬಡ ತೋರ್ಸಾತಿದ್ನೇನು?
ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ.
ಅವ ಅಟ್ಟ ಹಗರ್ಕ ಹೊಡಿತಿರ್ತಾನಪ್ಪ, ನೀ ಮುರಿದು ಗಿರ್ದಿ ಮತ್ತೆ ಇರುದು ಒಂದ ಐತದ.
ನೋಡಿಲ್ ಇಲ್ಲಿ
ಮೇನ್ ಅದ ಬೇಕ.
ಹಾ,
ಅವ ಬಡದ್ ತೋರ್ಸಾತಿದ್ನಲ್ಲಿ ಅದ.
ಛೀ, ಅವ ತೋರ್ಸಾತಾನ ಅಂತೇಳಿ ನೀನು ಮುರಿದಿಟ್ಟಿನಿ.
ಅವ್ ತೋರಸ್ತಾನು ಅಟ್ಟೆ, ಪುಳುಪುಳ ಹೊಡಿತಾನವ, ಇಟ್ಟೆ ಆಕ್ಷನ್ ಮಾಡ್ತಿರ್ತಾನ, ಆಕ್ಟಿಂಗ್ ಕಲ್ತಿರ್ತಾನವ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಆಲೂಗಡ್ಡಿ ತೊಳ್ಯಾಕತ್ತಾರ ಸ್ವಚ್ಛ ನಮಗೆ.
ಇವತ್ತ ನಾವ್ ಏನ್ ಮಾಡಾಕತ್ತೀವಪ್ಪ ಅಂತಂದ್ರ ಫಿಂಗರ್ ಚಿಪ್ಸ್ ಮಾಡಾಕತ್ತೀವ್ರಿ ನಾವು. ಫಿಂಗರ್ ಚಿಪ್ಸ್ ನೀವ್ ಏನಾರ ಮಾರ್ಕೆಟ್ನ್ಯಾಗ ತಿನ್ನಾಕ ಹೋದ್ರ 200 ಕೊಡು 300 ಕೊಡು ಅಂತಾರ್ರಿ ಅವ್ರು. ಅದಕ್ಕೆ ನಾವು ಮನ್ಯಾಗ ಟ್ರೈ ಮಾಡಿ ನೋಡುನಪ್ಪ ಹೆಂಗೆ ಆಕ್ಕಾವ, ಟೇಸ್ಟ್ ಆಕ್ಕಾವಿಲ್ಲ ಅಂತೇಳಿ ನಾವು ಮನ್ಯಾಗ ಮಾಡಾಕತ್ತೀವ್ರಿ ಇವತ್ತ. ಹೆಂಗೆ ಆಕ್ಕಾವ ಅಂತೇಳಿ ನೀವು ನೋಡ್ರಿ, ಮಸ್ತ್ ಮಾಡಿ ತಿನ್ನುಲಂತ. ನಿಮಗೆ ಇಷ್ಟ ಆದ್ರೆ ನೀವು ಮನ್ಯಾಗ ಮಾಡ್ಕೊಂಡು ತಿನ್ನುವಂತ್ರಿ. ಹೆಂಗ್ಯಾಂಗ ಮಾಡ್ತೀವಿ, ಇನ್ನೂ ಏನೇನು ಕೆಲಸ ಐತಿ ನೋಡಿ ಬರ್ರಿ.
ನಾವು ಮಾಡಾಕತ್ತೇವ ಅಂದ್ರ ಚಲೋ ಇರ್ಬೇಕಾದ.
ಚಲೋ ಆಗತ್ತೈತೆ ದೋಸ್ತ.
ಮಾಡು ನಡಿಯೇ.
ಹಾಂ, ತಡಿಯವ್ರು ತೊಳ್ಯಾಗತ್ತಾರ.
ಪಟ್ನ ಬರ್ಲಿ, ಪಟ್ನ ಬರ್ರಿ.
ಓಯ್ ಲಘುತ್ತಾರಿ.
ತರಾತೇವ್ ತರಾತೇವಿ.
ತೋರಿ, ಸ್ವಚ್ಛಂಗೆ ತೊಳ್ದಿರಿಲ್ಲ
ಅಯ್ಯಪ್ಪ,
ತಾರು. ಎಲ್ಲ ಇದ್ರಾಗ ಹಾಕ, ಕಟ್ಟ ಮಾಡಿದ್ದೆಲ್ಲ ಇದ್ರಾಗ ಹಾಕಾಕ ಬರ್ತೈತಿ.
ನೀರ್ ಹಂಗ ಇಟ್ಕೊಂಡ್ ಬಂದಾರ ನೋಡಲ್ಲಿ.
ಏ ದೊಡ್ಡ ದೊಡ್ಡ ಕೊಯ್ಲೆ ಫಸ್ಟ್
ದೊಡ್ಡ ದೊಡ್ಡ
ಫಸ್ಟ್ ತಗೋ, ಇದನ್ನೇ ತಗೋ ಫಸ್ಟ್.
ನೋಡ್ರಿ ಹಿಂಗ ಇದ್ರೊಳಗ ಆಲೂಗಡ್ಡಿ ಹಾಕುದ, ಆಲೂಗಡ್ಡಿ ಹಾಕಿ ಹಿಂಗ
ಕಸು ಬೇಕದಕ್ಕೆ.
ಕಸು ಬೇಕದಕ್ಕೆ, ಊಟ ಮಾಡಾರೋ ಬೇಕದಕ್ಕೆ. ಪದ್ಧತಿರಿ ಊಟ ಮಾಡ್ದವ್ರಿಗೆ ಬರ್ತೈತದ ನೋಡಿಲ್ಲೇ
ಆತ ಆತ.
ನೋಡ್ರಿ ಫ್ರೆಂಡ್ಸ್,
ಹೆಂಗ ಬರ್ತಾವ ನೋಡ್ರಿ ಪೀಸ್. ಹಾಂ
ತಗೋ ಇದು ಹಾಕ್.
ನೋಡ್ರಿ ಹೆಂಗ ಬರ್ತಾವ ನೋಡ್ರಿ ಪೀಸ್, ಬರಬ್ಬರಿ ಇಷ್ಟ ಬರಬ್ಬರಿ ಕಟ್ಟ ಮಾಡ್ತೈತ್ರಿ ಅದು.
ಬರಾಕತೈತ್ ಬರಾಕತೈತ್, ಬಂದು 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 ದಬ್ಬಾಶ್ ಜೋರ್ ಹೊಡಿ.
ಹೊಡಿ ಹೊಡಿ. ಆ
ಹಾ ರೀ, ನೋಡಿ ಹೆಂಗಾತ್.
ಬ್ಲೇಡ್ ಇದಾಗೈತೆ ನೋಡ್ಲಿ ಅಲ್ಲಿ ಅದು
ಇಲ್ಲ ಇಲ್ಲ, ಕಸೂಲಿ ಹೊಡೆದ್ರೆ ಬ್ಲೇಡ್ ಏನಾಗಿಲ್ಲ, ಅದ ಬರ್ತೈತಿ.
ಏನಾಗೈತಿ?
ಸ್ವಲ್ಪ ಇದಾಗೈತೆ
ಅಂದ್ರ ಬ್ಲೇಡ ಸ್ವಲ್ಪ ಮುರಿದೈತ್ ದೋಸ್ತಿಲ್ಲಿ
ತೋರ್ಸ.
ನೋಡಲ್ಲಿ.
ಏ ಹೌದಲ್ಲೋ, ಏನೋ ಆಗೈತಿ ಇದಕ್ಕೆ.
ನೋಡಿ,
ನೀ ಬಡ್ದಿದ್ದಕ್ಕೆ ಆಗಿರ್ಬೇಕು ನೋಡ್ಲಿ ಆಗಳೆ.
ಅದಕ್ಕೆ ಅದ ಬಡ್ದೆಲ್ಲ ಹಂಗ ಆಗೈತದ.
ನೋಡ್ರಿ ಹೆಂಗ್ ಬರಾಕತೈತಿ ನೋಡ್ರಿ.
ನೋಡ್ರಿ, ಒಂದು 4 ಉಳ್ಳಾಗಡ್ಡಿ ಮಾಡಿದ್ಮೇಲೆನ ಇಷ್ಟು ಕೊಂಡಾಗ್ಬಿಟ್ಟು ಈಗ
ಉಳ್ಳಾಗಡ್ಡಿ ಅಲ್ಲೋದು.
ಆಲೂಗಡ್ಡಿ.
ಆಲೂಗಡ್ಡಿ.
ಉಳ್ಳಾಗಡ್ಡಿ ಕಾಂದಾ ಬಜ್ಜಿ ಮಾಡಾಕತ್ತೀವಿ ಅಲ್ಲೇ ಮಾಡ್ಯಾನಿಕೆ ಉಳ್ಳಾಗಡ್ಡಿ ಅಂತ.
ನೋಡ್ರಿ ಹೆಂಗೈತಿ.
ಆಲೂಗಡ್ಡಿ ಕನ್ಫ್ಯೂಸ್ ಐತದ ಎರಡೂ ಇದ್ರಾಗ ಹೆಸರಿನ್ಯಾಗ ಕನ್ಫ್ಯೂಸ್ ಐತಿ.
ತೊಂಬಾಲಿ ಇಲ್ಲ, ಪಟ್ ಪಟ್ ಮಾಡ್ತೇನೆ ತೊಂಬಾಯ್. ಹಂಗೆ ಮಾಡೋದಲ್ಲ, ತೊಂಬಾಲಿ ತೋರಿಸ್ತೇನೆ
ಪಟ ಪಟ ಮಾಡಾಕ್ ಹೋಗಿ ಬ್ಲೇಡ್ ಹರ್ಸಿನಿ ಮತ್ತೆ.
ಕೊಡಪ್ಪ.
ಮುಡಿಗೆ.
ಹಾ
ಸೂಪರ್ ಮ್ಯಾನ್ ಅದ ಇವ,
ಇಷ್ಟು ದಿನ ಎಲ್ಲಿದ್ದಿ?
ಸೂಪರ್ ಮ್ಯಾನ್ ಅದಾನಪ್ಪ ಅವ. ಶಕ್ತಿ ಭಾಳ ಐತೆ ಅವನ ಕಡೆ. ನೋಡ ಹೊಡಿ 9 ಮಾಡಾಕ್ ಹೋಗಿ.
ಹಾಕ್ ನೋಡು ಈಗ ಮತ್ ಪಟ್ ಪಟ್. ಹಾ ರೀ, ಅವನ್ ತಕೊಂಡ್ ಕುಂದ್ರಾಕ ಹೋಗ್ಬೇಡ, ಮತ್ತೆ ಹಾಕ್ಬಿಡು. ಎಷ್ಟು ಕೊಂಡದು ನೋಡ್ರಿ.
ಹಸರೈತಲ್ಲ ದೋಸ್ತ, ಹಸಿರೈತಿ ನೋಡ್ರಿ ಇಲ್ಲಿ, ಇನ್ನೂ ಹಸರೈತ್ರಿ. ಹಸರ್ದ ತೆಗದ ಒಗದ್ ಬಿಡೋಣ್ರಿ ಇಟ್ಟ.
ಉದ್ದ ನೋಡಲಿ ಉದ್ದ ಸಣ್ಣ
ಎಲ್ಲ ಮಾಡೋದೈತಿ, ಎಲ್ಲ ಮಾಡು. ಏ ಹ್ಮ್ ಹ್ಮ್
ಎಲ್ಲ ಬ್ಯಾಡು, ನಾವ್ ಎಲ್ಲ ಮಾಡೋಣ.
ಇದ ತಿಂದು ಹೇತ್ಕೊಂಡ್ ಅಡ್ಡಾಡ ಏನಪ್ಪ ಎಲ್ಲ ಮಾಡಿ.
ಎಲ್ಲ ತೊಳೆದ್ರ
ಸಣ್ಣ ಇಟ್ಬಿಡು ಸಾಕ್ಲಿ, ಭಾಳ ಅದು ನೋಡಲಿ.
ನೋಡಿಲ್ಲಿ ತುಂಬಾ ಬಿಡ್ತದ.
ಬ್ಯಾಡ್ಲಿ ಸಾಕ್ಲಿ.
ಸಾಕ್ ಬಿಡ್ಲಿ,
ಸಾಕ್ಲೆ ಸಾಕ.
ನಾವೇನೋ ಅನ್ಕೊಂಡಿದ್ವಿ ಏನೋ ಆತ ಇಲ್ಲಿ.
ಸಾಕ್ ಸಾಕ. ಉದ್ದ.
ಏ ಅವೆಲ್ಲ ಇದಾಕಾವು, ಸ್ವಲ್ಪ ಆಗ್ಬಿಡ್ತಾವೆ ನಾವ.
ಏ ಆಗುದಿಲ್ಲ ಆಗುದಿಲ್ಲ.
ಹಾಕವ ಹಾಕವ.
ಏ
ಆಗ್ತಾವಪ್ಪ, ಅಯ್ಯ ಮಾಡು ಇನ್ನೊಂದು
ಮತ್ತೆ ಹಿಟ್ಟು ಹಸ್ತಿ ಇಲ್ಲ ಅದಕ್ಕ.
ಎಲ್ಲಿ ಕಲ್ಸವ?
ಹಚ್ಚುನು.
ಮತ್ತ
ಎದ್ರಾಗ ಕಲ್ಸಾವ, ಅದ್ರಾಗ
ಅಷ್ಟು ಎಲ್ಲಿ ಹಿಟ್ಟು ಹಚ್ಚಿದ ಇದಾಕೈತದ.
ಇಂಥವ್
ಕಲ್ಸುದ, ಅದ್ರಾಗ ಕಲ್ಸುದ.
ಚಿಕನ್ ಪೀಸ್ ಮಾಡ್ದಂಗೆ ಮಾಡಿರಿ ನಾ ಇದನ್ನ ಹಿಟ್ಟ ಅಷ್ಟು ಹಚ್ಚಿದ.
ಬೇಡಲೇ, ಇಂಥವ್ ಬೇಡ, ಇಂಥವ್ ಬೇಡ. ಉದ್ದನು ಉದ್ದನು
ನೀರ್ ಗತೆ ಹಚ್ಬೇಕು ಅದಕ್ಕೆ.
ಎಲ್ಲ ಮಾಡು ಪಾ, ಹೋಗ್ಲಿ.
ಕೇಳ್ರಿ ಇಲ್ಲಿ ಮಾರ್ಕೆಟ್ನ್ಯಾಗ ನೀವು ಇಷ್ಟು ಮಾಡಿ ಮಾರಿದ್ರ ಒಂದ್
ಉದ್ದ.
ನೋಡಲ್ಲ ಚಲೋ.
2-3 ಸಾವಿರ ರೂಪಾಯಿ ಆರಾಮ್ ದುಡಿತೀರಿ ನೀವು. ನಿಮಗೆ ಒಂದು ಬಿಸಿನೆಸ್ ಕಲ್ತಂಗು ಆಕೇತ್ ನೋಡ್ರಿ ಇದನ್ನ ಮಾಡಿದ್ರ ನೀವು. ಹೌದಿಲ್ಲ ದೋಸ್ತ್?
ಹೌದು, ಬರಬ್ಬರಿ.
ಹೌದು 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 ಹೌದು.
ಬರಾಬರಿ ಹೌದಿಲ್ಲ?
ನಾನು ಹಂಗ ಮಾಡ್ತೇನೆ ಈಗ.
ನೀನು ಹಂಗ ಮಾಡ್ತೀಯ?
ಹಾಂ
ಮಾಡುವಂತಿಗೋ ಅಂಗಡಿ ಹಾಕೋಣಂತ ಒಂದು
ಹಾಂ.
ನೋಡ್ರಿ ಫ್ರೆಂಡ್ಸ್, ಇವು ಇಷ್ಟ ಒಂದು ಕುಂಡಿ ಒಳಗೆ ಅದು ಸಾಕು ನಮಗೆ, ಭಾಳ ಆಕ್ಕೈತೆ ಅಂತೇಳಿ ನಾವೇನು ಮಾಡಾಕತ್ತೀವಿ, ಉಳಿದಿದ್ದು ಆಲೂಗಡ್ಡಿ ಪ್ಯಾಕ್ ಮಾಡಾಕತ್ತೀವಿ, ಚೀಲದಾಗ ಹಾಕಾಕತ್ತೀವಿ. ಬರ್ರಿ ನಾವು ಒಲಿ ಹಚ್ಚುನು. ಆಮೇಲೆ ಮಸಾಲೆ
ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಬರ್ರಿ. ಏನೇನು ಮಸಾಲೆ ಹಾಕಿವಿ ಇದಕ್ಕೆ ಎಲ್ಲ ನಮ್ಮ ದೋಸ್ತ ತೋರಿಸ್ತಾನ ಏನೇನು ಮಸಾಲೆ ಹಾಕ್ತಾರೆ ಇದಕ್ಕೆ ಅಂಥೇಳಿ. ಪಟ ಪಟ ಇಡ್ರಿಪ್ಪ ಮಸಾಲೆ ಹಾಕೋನು.
ಇದನ್ನೇನು ಮತ್ತೆ ತೊಳಿತೀವಲ್ಲೇ?
ಈಗ ತೊಳಿಬೇಕಲೇ ಇದಕ್ಕೆ.
ಏ ಎಲ್ಲ ಒಳಗಿಂದ.
ಈಗ
ಏ ತಮ್ಮ, ಅದೇನಾಗಿಲ್ಲ, ನಾ ಹೇಳುದು ಕೇಳಿಲ್ಲ.
ಇದೆಲ್ಲ ಆಗಿದೆ.
ತೊಳಿದ್ ಗಿಳಿದ್ ಏನಿಲ್ಲ, ಮತ್ತೆ ಆಟ ಆಡ್ದಂಗೆ ಆಕೈತಿದ್ರು ಕೂಡ.
First corn flour powder.
ಎಷ್ಟಾಕುಲ್ಪ ಖಾರ?
ಇದ್ರಾಗ ಹಾಕ್ ಫಸ್ಟ್.
ಅದು ತುಂಬಿ ಹಾಕ್ಲಿ.
ಅಯ್ಯೋ.
ಏ ಹಾಕ್ ಹಾಕ.
ಹಾಕ ಹಾಕ.
ಕಣ್ಣು ಮುಚ್ಚರ್ಲಿ, ಹಾರ್ತಂದ್ರ ಕಣ್ಣಾಗ ಬರ್ತೈತಿ ನೋಡು.
ಉಪ್ಪು ಹಾಕ್ಲಿ, ಉಪ್ಪು ಹಾಕ.
ಉಪ್ಪೆಲ್ಲ ಐತದ.
ಇಟ್ಟುಪ್ಪ.
ಹಾ, ಒಮ್ಮೆ ಹಾಕ್ಬಿಡ.
ಏ ಕಡಿಮೆ ಕಡಿಮೆ ಕಡಿಮೆ. ಹಾ ಹಾಕ್, ಸಾಕು ಅಷ್ಟ ಸಾಕು.
ತಡಿ ತಡಿ ತಡಿ,
ರುಚಿಗೆ ತಕ್ಕಷ್ಟು ಉಪ್ಪು ಹಾಕುನು.
ಹಾ ಸಾಕ್ ಬಿಡ.
ಹಾ ಸಾಕು ಬಿಡಿ. ನೀರು ಹಾಕಿ,
ಕಡಿಮೆ ಆತೇನ ಇದು.
ಇದು ಹಾಕಬೇಕ,
ನೀರು ಹಾಕಿ, ನೀರು
ಅರ್ಶಿನ ಸ್ವಲ್ಪ ಹಾಕ.
ಇದು ಹಾಕು, ಅರ್ಶಿನ ಹಾಕ.
ಅರ್ಶಿನ ಹಾಕ್ ಸ್ವಲ್ಪ, ಒಂದು ಚಮಚ ಹಾಕ್.
ಒಂದ್ ಚಮಚ ಹಾಕ್.
ಹಾಕೋಣ,
ಹಾಕಲ್ ಬಿಡುವಪ್ಪ ಅದ್ರಾಗ.
ಸ್ವಲ್ಪ ಹಾಕೋಣ.
ಬ್ಯಾಡು ಹಾಕ್ಬೇಡ ಅನ್ನೋದ ನೋಡಿಲ್ಲವ.
ಹಾಕ. ಹಾ ಹಾ ಸಾಕ್ ಬಿಡ,
ಹಾಕ್.
ಹಾ ಬೇಡ, ಸಾಕು ಬಿಡು.
ಸಾಕ್ ಬಿಡ,
ಈಗ
ನೀರು
ಹೋಟೆಲ್ನಾಗ
ಅಷ್ಟೇ ಸಾಕ್.
ನೀರು ಹಾಕ್ರಿ.
ಕೆಲಸ ಮಾಡ್ಯಾನ ಒಂದ್ ತಿಂಗಳ.
ನೀರು ಹಾಕಿ.
ಹಾ
ಒಂದು ಕೈಲಿ ಕೈ ಹಾಕ, ಒಂದು ಕೈಲಿ ಕಲಸ.
ಒಂದು ಕೈಲೇ ಕಲಸ್.
ತಡಿ, ಸಾಕು ತಡಿ, ಸಾಕು ತಡಿ.
ಹಾಂ, ಬರಬ್ಬರಿ ಕಲಸ್ಕೋ ದೋಸ್ತ.
ಹ್ಞೂ ಹಾಕಿ ಈಗ ನೀ ಸ್ವಲ್ಪ ನೀರು ಹಾಕಿ.
ನೀರು ಹಾಕಪ್ಪ, ಪೂರ್ತಿ ಹಾಕ.
ಸ್ವಲ್ಪ ಭಾಳ ಬೇಡ,
ಓಪ್ ಹಾ ಬೇಡ ಬೇಡ, ಅಷ್ಟೇ ಅಷ್ಟೇ ಅಷ್ಟೇ.
ಯಪ್ಪ
ಭಾಳ ತಣ್ಣಗಾಗ್ತೈತೆ
ಕಲಸ್ ಭಾಳ ಭಾಳ ಏನಾಗಿಲ್ಲ, ಬರೋಬ್ಬರಿ ಆಗೈತಿ.
ನೋಡಿಲ್ಲ.
ನೀರು ಬರಬ್ಬರಿ ಇರಬೇಕು ಅಷ್ಟೇ ಭಾಳ.
ಅಯ್ಯೋ
ಚಲೋ ಕೆಲಸ ಮಾಡಾಕತ್ತಂತ ಉಪ್ಪ ಇವು.
ಕೆಲ್ಸಾಕತ್ತಾನು. ನೀನೇ ಬಿಡಂತಡ್ರು ಅದನ್ನ, ನೀನೇ ಬಿಡಂತಿಡಿ.
ಏ
ಎಣ್ಣೆ ಹಾಕ್, ಪಟ್ ಪಟ್ ಹಾಕ್ ಎಣ್ಣೆ. ಹ್ಮ್
ಹಾಕಾತಾನ ಹಾಕಾತಾನ.
ಎಲ್ಲಿಲ್ಪ, ನಾವೆಲ್ಲಿ
ಹಾ
ಮದ್ವಿ ಹೋಗ್ಬೇಕ ನಾ.
ಹೊಂಟಿಲ್ಲ.
ಮದುವೆಗೆ ಇಲ್ಯಾಕೆ ಬಂದಿ ಹಂಗಾರ?
ಹಾ, ಇಲ್ಲೇ ತಿನ್ಕೊಂಡು ಹೋಗ್ಬೇಕಂತೇಳಿ.
ಒಲಿ ಒಲಿ ಆರಾತೈತ್ ನೋಡೋದ, ಸ್ವಲ್ಪ ಜೋರ್ ಮಾಡ.
ಐತೆ ಐತೆ ಐತೆ,
ಫುಲ್ ಜೋರ್ ಐತಿ.
ಗೇಟ್ ಯಾರು ಚಾಲು ಮಾಡಿದ್ರು ಅದ ನೋಡ್ಲೆ. ಪ್ಲೇಟ್ ಇದ್ರಾಗ ಹಾಕೊಂಡ್ ತಿಂದ್ರ ಮಜಾನ ಮಜಾ ನೋಡು.
ಹಾ,
ಮೊದಲು ಆಗ್ಲಿ ತಡಿಯೋ, ಹಾಕೊಂಡ್ ತಿನ್ನೋಣಂತೆ.
ಅದೇನೈತಿ ಇದ್ರಾಗ?
ಭಾಳ ಸಣ್ಣ ಸಣ್ಣ ಅದಾವಲ್ಲ ಇವು. ಬರಬ್ಬರಿ 6 ಮಂದಿ ಅದೇ ದೋಸ್ತ.
ಎಣ್ಣೆ ಕಾದತ್ ಬಿಡುನು.
ಬೇಡ.
ಬಿಡು, ಮತ್ತೇನು ಮಾಡ್ತಿ?
ಹಾ ನೋಡ್ರಿ.
ಎಣ್ಣೆಗ್ ಬಿಡಾಕತ್ತೀವಿ. ಇನ್ನೂ ಖಾರ ಹಾಕ್ಬೇಕಿತ್ತು ನಾವು, ಕಲರ್ ಹಾಕಿದ್ದು ಇನ್ನು.
ಹಾ ಹಾಕು.
ಹಾ ತಡಿ, ಸ್ವಲ್ಪ ತಡಿ, ಅಷ್ಟೇ ಅಷ್ಟೇ.
ಏ ಒಂದ್ ಎರಡ್ ತಿಂದು ನೋಡೋಣ, ಆಮೇಲೆ ಹಾಕಾಕ್ ಬರ್ತೇ.
ಹಾ ಮತ್ತ ಅದಕ್ಕೆ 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 ಟೇಸ್ಟ್
ಹಾ ಬರಬ್ಬರಿ ಬರಬ್ಬರಿ.
ಬರಬ್ಬರಿ ಬರಬ್ಬರಿ.
ಎಲ್ಲಿದ್ದೀನಿ?
ನಾನ ಮನ್ಯಾಗ
ಹಾ,
ರೆಡಿ ಅದು, ರೆಡಿ ಅದು, ರೆಡಿ ಅದು.
ವಡಿ ಒಂಬತ್ತ ಟೇಸ್ಟ್ ನೋಡುದೀಗ.
ಹಾ ಪಟ್ ಪಟ್ ಹಿಡೀರಿ ಪ್ಲೇಟ್.
ಇಡ್ರಿ ಇಡ್ಲಿ.
ಹಾಕ್ ಹಾಕ್, ತಡಿ ತಡಿ, ಕೈ ಮೇಲೆ ಎಣ್ಣೆ ಹಾಕಿ ಮತ್ತೆ
ಇನ್ನೂ ಎಣ್ಣೆ ಸೋಸ್ಲಿ
ಹ್ಮ್ ಏ ಹೊಂಟೈತೆ
ಸೋಸಿಲ್ಲ ಅವ್ ಸೀದಾ.
ಅವಸರ ಮಾಡಾಕತ್ತಿರಲ್ಲಿ ನೀವು.
ಹೊಂಟೆ.
ಇರ್ಲಿ ತಡಿ, ಟೇಸ್ಟ್ ನೋಡುದು ದೋಸ್ತ ಹೆಂಗಾಗ್ಯಾವ ಅಂತೇಳಿ, ಆಮೇಲೆ ಬರಬ್ಬರಿ ಸೋಸಂತಿ.
ಹೌದಪ್ಪ, ಹೌಸ್ ಹೌಸ್.
ಸಾಸ್ ಬಿತ್ತೆ.
ಹಚ್ಚ ಸ್ವಲ್ಪ ಎಣ್ಣೆ ಹಚ್ಚ ಕೈಗೆ ಅವಂಗ.
ತಡಿಯೋ.
ಏ ಚಾಲು.
ಆಹಾ,
ಚಾಲು ಆಗೈತಿ ಇಲ್ಲಿ.
ಟೇಸ್ಟ್ ನೋಡ್ರಿಪ್ಪ.
ಹ್ಮ್ ಎಲ್ಲವೂ.
ಆಹಾ, ಬಿಸಿ ಬಿಸಿ ಅದಾವು.
ಇನ್ನೂ ಸ್ವಲ್ಪ ಖಾರ ಆಗ್ಬೇಕ,
ಹಾ ಖಾರ
ಅದೇ ಬರೋಬ್ಬರಿ ಆಗೈತಿ.
ಮಜಾ ಬರ್ತೈತಿ. ಮತ್ತೊಂದ್ ಸ್ವಲ್ಪ
ಖಾರ ಖಾರ
ಹ್ಮ್
ಖಾರ, ಸ್ವಲ್ಪ ಉಪ್ಪು. ಬರೋಬ್ಬರಿ ಐತೇನಪ್ಪ ಟೇಸ್ಟ್?
ಏ ಭಾರಿ ಐತಿ, ಭಾರಿ ಐತಿ.
ಭಾರಿ ಐತೆ.
ಹಾ ಇದನ್ನ ಕಂಟಿನ್ಯೂ ಮಾಡೋಣ ಹಂಗಾರ.
ಹಾ
ಸ್ವಲ್ಪ ಉಪ್ಪು ಹಾಕ್.
ಬ್ಯಾಡಲಿ.
ಬರಬರಿ ಐತಿ ತೋಲಿ.
ಬ್ಯಾಡ ಅಂದಿರಿ, ಬ್ಯಾಡ ಬಿಡ್ರಿ ಹಂಗಂದ್ರೆ.
ಹಾ
ಬಿಡ್ರಿ.
ಹಾ ಹಂಗ ಬಿಡಿ ಬಿಡಿ ಮಾಡಿ ಬಿಡ್ಬೇಕು ಎಣ್ಣೆಯಾಗ, ಇಲ್ಲ ಅಂದ್ರೆ ಅಂಟ್ಕೊಂಡ್ ಬಿಡ್ತಾವ. ಏನ್ರಿ ಏನ್ರಿ ನೀವು ಖಾಲಿ ಮಾಡ್ರಿ. ನಾ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ನಾ ಸುಮ್ಮನೆ ನೋಡ್ಕೊಂಡು ಕುಂತ ಬಿಡ್ತೀನಿ. ಹೊಟ್ಟಿ ಕಡಿತೈತ್ ನೋಡಿ ನಿಮ್ದು, ಈಗ ಹೇಳಾತನೆ.
ಏ, ಒಂದ್ ಎರಡು ಕೊಡೋ ತೆಗದ ಈಗ.
ನೆದ್ರ ಬಿಡ್ಬ್ಯಾಡ, ಎಣ್ಣೆ ಕೈ ಹಾಕಿ ತಕ್ಕೋರು, ನೀ ಟೇಸ್ಟ್ ನೋಡಂತಿ.
ನೆದ್ರ ಬಿಟ್ಟು ಗಿಟ್ಟ ನೋಡಲ್ಲಿ.
ಆದ್ರ ಆಗ್ಲಿ ತಳ್ಳಿ ಅವು. ಬಿಡಲೇ ಅದ.
ರೆಡಿ ಆಗತ್ತಾವ, ರೆಡಿ ಆಗತ್ತಾವ. ಮತ್ತೊಂದು ಟ್ರಿಪ್.
ಈಗ
ಒಂದನೇ ಟ್ರಿಪ್ ಖಾಲಿ ಆಗೈತಿ ಈಗ. ಎಲ್ಲಾರು ತಿಂದಿರಿ, ನಾ ತಿಂತೇನೆ ಈಗ.
ತೆಗಿಯೋದು ತಿಂದ್ ಬಿಡುದು.
ತೆಗಿಯೋದು ತಿನ್ನೋದು.
ಏ, ನೋಡು ನೋಡು.
ಹಾ, ತೆಗೀರಿ, ಸಾಕು ತೆಗೀರಿ. ಪೇಪರ್ ಇದ್ದಿದ್ರೆ ಚಲೋ ಆಕಿತ್ತು ನೋಡ್ತಮ್ಮ. ಯಾಕೆ ಹೇಳ, ಪೇಪರ್ ಹಾಸಿ ಬಿಡ್ತಿದ್ವಿ, ಪೇಪರ್ ಹಿಡ್ಕೊಂಡು ಬಿಡ್ತಿತ್ತು ಎಣ್ಣೆ.
ತರಬೇಕಿಲ್ಲ ನೀವು ಮನ್ಯಾಗಿಂತ್ರ ಎಲ್ಲ ಮರ್ತ ಬಂದ್ಬಿಡ್ತೀರಿ.
ಅದ ಒಂದು ಮರ್ತು ಬಂದೈತೆ ಅಂತೇಳಿ.
ಬಿಸಿ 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 ಶ್ವಾಸ ಹಾಕೊಂಡ್ ಶ್ವಾಸ ಹಾಕ್ಲ ಪ್ಲೇಟ್ನ್ಯಾಗ.
ಏ.
ತಿಂದ್ಬಿಡು ನಂತಿ ಪಟ್ಟನ.
ಏ, ಪೂರ್ತಿ
ತಡಿಲಿ ಅವ.
ಸುಡ್ತೈತ್ ಸುಡ್ತೈತ್.
ಪೂರ್ತಿ.
ಹೌದು.
ಹೆಂಗ್ ಕಡಕ್ ಆಗ್ಬೇಕು.
ತಡಿ, ಈಗ ಟೇಸ್ಟ್ ಮತ್ತೆ.
ಹೇಯ್. ಕಳಕ್ ಆಗ್ಬೇಕು, ನರಮ್ ಆವಕ್ಕ. ಮಾರ್ಕೊಂಡು ಕುಂದ್ರಬೇಕಂತ ಮಾಡೀನಿ.
ಅಂಗಡಿ ಹಾಕ್ತೇನೆ ಜಾತ್ರೆಯಾಗ.
ಜಾತ್ರೆಯಾಗ ಅಂಗಡಿ ಹಾಕ್ಬೇಕಂತ ಮಾಡೀನಿ ನಾ ಇದನ್ನ ನೋಡಿ.
ಮಾಡಂತಿತ್ತುವಪ್ಪ, ಜಾತ್ರೆಯಾಗ ಅಂಗಡಿ ಹಾಕಿ ಬಿಡುದು.
ಹಾ. ಮಸ್ತ್ ನೋಡಲ್ಲಿ. ಒಬ್ಬವ ಎಣ್ಣೆಯಾಗ ಕರಿತಿರ್ತಾನ, ನಾ ಏನ್ ಮಾಡ್ತಿರ್ತೀನಿ, ಪ್ಯಾಕಿಂಗ್ ಮಾಡಿ ಮಾಡಿ ಕೊಡ್ತಿರ್ತೀನಿ.
ರೊಕ್ಕ ನಾ ತಗೋತಿರ್ತೇನೆ ಅನ್ಕೊಂತ.
ಅಷ್ಟೇ ಮಾಡಂತೋಪ, ರೊಕ್ಕ ನೀ ತಗೊಂತಿ.
ಅದು
ಹಿಂಗ್ ಮಾಡ್ಬೇಕಾಗ್ತದ ಮತ್ತೆ ಚೌಕ್.
ಚೌಕ ಮಾಡೋನು.
ಅಲ್ಲೋ, ಸುಮ್ಮನ ಅದು ಡಬ್ರಿ ಬಾಯಿ ಬುಚ್ಚಿ ಇರ್ತೈತಲ್ಲ, ಅದ್ರ ತಳಗ ಇದ್ರ ಒಲಿ ತಳಗ ಇಟ್ಟು ಬಿಟ್ರ ಅದಪ್ಪ. ನೀವು ಹೇಳತ್ತಿದ್ದ ದೊಡ್ಡದ ಟೇಬಲ್ ಗತಿ ಇದ್ದಿದ್ದ ಹಂಚ. ಅಯ್ಯೋ, ನಾ ಹೇಳಾಕತ್ತಿದ್ದ ಇಂಥ ದೊಡ್ಡದ ಒಲಿ ಇರ್ತೈತಿ, ಅದ್ರ ಮ್ಯಾಲ ದೊಡ್ಡ ಡಬ್ರಿ ಬಾಯಿ ಬುಚ್ಚಿಟ್ಟ ಒಲಿ ಹಚ್ಚಿ ಬಿಡಪ್ಪ.
ಎಲ್ಲ ಹಾಕ್ಬಿಟ್ಟು.
ಅದು ಒಲಿ ತರ್ಬೇಕಂದ್ರ ಮತ್ತೆ ಟಾಟಾ ಏಸಿ ತೊಗೊಂಡ್ ಹೋಗ್ಬೇಕ. ಹಾ, mixing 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 mixing. ಬೇತ್ತ ಬೇತ್ತ.
ಎಷ್ಟನೇ ಟ್ರಿಪ್ಲೆ ಈಗ ಅದ?
10ನೇದು.
ನಾಲ್ಕು ಟ್ರಿಪ್ ಆಗಿರ್ಬೇಕು.
ಏ ಇಲ್ಲ.
ಇವೆಲ್ಲ ಅದು ಅಂದ್ರ
ನೋಡಾಕ ಆಗ್ವಲ್ತ, ಕಾಯಕ್ ಆಗ್ವಲ್ತ, ಅದಕ್ಕೆ ತುಡುಗ್ಲಿ ಅಲ್ಲಿಂದ ತಕ್ಕೊಂಡ್ ತಿನ್ನಾಕತ್ತೀನಪ್ಪ ನಾನು. ಸಾಕಾತ್ ನನಗೂ ವೇಟ್ ಮಾಡಿ ಮಾಡಿ ಮಾಡಿ.
ಆಗ್ತಾವ ಆಗ್ತಾವ, ಇನ್ನೊಂದು 5 ನಿಮಿಷ.
ಲಾಸ್ಟ್ ನೋಡಪ್ಪ, ಇದ ಮುಗೀತೆ.
ಹಾ, ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಕುಂದ್ರುನು ಪಟ್ ಪಟ್.
ಬಾರಿ ಬಾರಿ
ಏನಾಗೈತ್ ನೋಡುನು.
ನಾ ಪ್ಲೇಟ್ ತೆಗಿತೀನಪ್ಪ, ನಾ ಕೈ
ಹಾ, ಪ್ಲೇಟ್ ತೆಗಿ, ಬರ್ರಿ.
ನೋಡಪ್ಪ ಪ್ಲೇಟ್ ಪ್ಲೇಟ್ ನೋಡ,
ತಕೊಂಬರ್ತೇನಪ್ಪ.
ಹಾ, ಬರ್ರಿ, ಎಲ್ಲ ಮುಗೀತ್.
ಮುಗೀತ್ ನೋಡ್ರಿ. ಎತ್ತಕೊಂಡ್ ಆಗ್ಯಾವ ನೋಡವು. ತಿನ್ನುದ್ರಿ ಈಗ, ಶ್ವಾಸ ಹಚ್ಕೊಂಡು ಮಸ್ತ್ ತಿನ್ನುದ್ರಿ ಈಗ ಬಡಿಯೋದ.
ಹಾ,
ಫಸ್ಟ್ ಇದ್ರಾಗ ಹಾಕೊಡ್ತೀನಿ. ಬಿಸಿ ಬಿಸಿ ಅದಾರು.
ಸ್ವಲ್ಪ ವೇಟ್ ಮಾಡುನು. ಯಾಕೆ ಹೇಳ, ಬಿಸಿ ಬಿಸಿ ಅದಾವ ಬಾಯಾಗ.
ನಡೀತಿ ನಡೀತಿ.
ಇಲ್ಲ, ಬಿಸಿ ಬಿಸಿನ ತಿಂದ್ರೆ ಮಜಾ ಬರ್ತೈತಿ. ಫ್ರೆಂಡ್ಸ್ ನೋಡಿದಿರಿ ನಾವ್ ಏನೇನು ಮಾಡಾಕತ್ತೀವಿ ಅಂತೇಳಿ ಹೊಸ ಹೊಸ ರೆಸಿಪಿ.
ಸಾಕ.
ಹಾ, ಬರ್ರಿ ಬರ್ರಿ.
ನೀವು ಮನ್ಯಾಗ ಮಾಡ್ಕೊಂಡು ತಿನ್ಬೋದ್ರಿ. ಮಳಿ ಬರ್ತಿರ್ತೈತಲ್ಲ, ಥಂಡಿ ಹತ್ತಿರ್ತೈತಿ, ಮನ್ಯಾಗ ಏನು ಆಲೂಗಡ್ಡಿ ಇರ್ತಾವು, ಕೆಬಿರಿ ಹಿಂಗೆ ಹಿಟ್ಟು ಪಟ್ಟು ಹಾಕಿ ಅದಕ್ಕೆ ಉಪ್ಪು ಖಾರ ಹಾಕಿ ಸಾಸ್ ಹಚ್ಕೊಂಡು ತಿಂದ್ರೆ ಹಿಂಗೆ ಟೇಸ್ಟ್ ಬರ್ತೈತ್ರಿ ಹೇಳ್ತೀನ. ಈಗ ತಿನ್ನೂರ್ ಬರ್ರಿ, ಎಲ್ಲಾರು ಸೇರಿ ತಿನ್ನೋದ್ರಿಪ್ಪ, ಎಲ್ಲಾರು ಸೇರಿ ತಿನ್ನೋದು,
ನೋಡ, ಆಗಲೇ ಎಷ್ಟು ಹಾಕೊಂಡಿದ್ವಿ, ಎಷ್ಟು ಉಳೀತ್ ನೋಡ, ಮತ್ತೆ ವೇಸ್ಟ್ ಆತು ಇಷ್ಟೆ. ಏನು ಮಾಡೋದು ನೀವು?
ನೋಡ್ರಿ ಇಲ್ಲಿ ಇನ್ನೊಂದ್ ಸತ ಮಾಡ್ಬೋದು ಅದ್ರಾಗ.
ಇನ್ನೊಂದ್ಸಲ ಅಲ್ಲ, 10 ಸಲ ಮಾಡ್ಬೋದು ಅಷ್ಟೆ.
ಏ ಮನಿಗೆ ಹೋಗಿ ನೋಡಿ ಅದನ್ನ.
ನಡಿ, ಪಟ್ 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 ಪಟ್
ನೋಡ್ರಿ ಫ್ರೆಂಡ್ಸ್, ಒಂದೊಂದ್ ಒಂದೊಂದು ಪ್ಲೇಟ್ನಾಗ ಹಾಕಾತೇನಿ.
ಹಾಕ್ಲೇಪ ಹಾಕ್ಲಿ.
ಎಲ್ಲಾರ್ಗು ಹಂಚಿ ಕೊಡುದು.
ಫ್ರೆಂಡ್ಸ್ಗೆ ಹೇಳಬೇಡ, ನಮಗೆ ಹೇಳಿಲ್ಲ ಮೊದಲು, ಆಮೇಲೆ ಅವ್ರಿಗೆ ಹೇಳಂತಿ. ಎಟ್ಟೆಟ್ಟು ಹಾಕತಿ?
ಅದಕ್ಕೆ ಇದು ಮಾಡಕ
ಏ, ಎಟ್ಟು ಬಿಜಿ ಬಿಜಿ ಮಾಡಾಕತ್ತಿಲ್ಲ, ಪಾಟ ಪಾಟ ಹಾಕ.
ಗುಂಪಿ ಗುಂಪಿ
ಹಾ, ಹಂಗ ಹಾಕ.
ಹಾ, ಓಕೆ.
ಏನು ಬಿಡಿಸ್ ಬಿಡಿಸ್ಕೊಂತ ಕುಂದ್ರ ಅವನ ಏನು ಒಲೆ ತೆಗಿಬೇಕು, ಹಂಗ ಹಾಕ್ಬೇಕು.
ಸೈಡ್
ಆ ಬಿಸಿ ಅದಾವು.
ಹಾ, ಎಷ್ಟು ಮಂದಿ ಇದ್ರಿ? 1 2 3 4 5 6.
6 ಮಂದಿಗೆ 6 ಪ್ಲೇಟ್ ಅದಾವ.
ಎಲ್ಲಿ 4 ಅದಾವು.
ಇಲ್ಲಿ ನೋಡಿ ಇಲ್ಲಿ.
ನಾವು ತಿನ್ನಾಕದಂತ ಆಲ್ರೆಡಿ ನೋಡೋದ.
ಕೆಲಸ ಮಾಡು ಮಟ್ಟ ತಡಿಬೇಕು.
ಬೇಗ ಇನ್ನೊಂದು ಸಾಸೆ
ಏ ಸಾಕ್ ಸಾಕ್ ಸಾಕ್.
ಅದ್ ಖಾಲಿ ಆತಂದ್ರ
ಆಹಾ, ಎಮ್ಮಿ ನೂಡಲ್ಸ್. ಏ, ಎಮ್ಮಿ ನೂಡಲ್ಸ್ ಅಲ್ಲ, ಮಮ್ಮಿ ಫಿಂಗರ್ ಪಿಚ್, ಮಮ್ಮಿ ಫಿಂಗರ್ ಚಿಪ್ಸ್.
ಜೋರ್ಲಿ ನೋಡ್ರಿ ಫ್ರೆಂಡ್ಸ್ ಹೆಂಗಾಗ್ಯಾವ ನೋಡ್ರಿ. ತಗೋ ಇಲ್ಲಿ ಮುಂದೆ
ಅಲ್ಲಿ 4 ಜೋಡಿಸಿ ಮಸ್ತ್ ಇಟ್ಟಿದ್ದೈತಿ, ನೀ ತೊಗೊಂಡು ರೈಟ್ ಅಂದ್ಬಿಡಿ.
ಕೊಟ್ಟು ಬಿಡ, ಕೊಟ್ಟು ಬಿಡ.
ಹಾಂ ಹಾಂ, ಎಲ್ಲರೂ ಕುಂದ್ರಿಪ್ಪ, ಬರ್ರಿ.
ಕೊಡುವೆ, ಕೊಡ ಕೊಡ.
ತಗೋರ,
ಓಹೋ,
ನನಗೊಂದು ಕೊಡು.
ಹೇಳಿದ್ದೆ ಭಾಡ್ಯಾನ ಮಕ್ಕಳಿಗೆ ಬಿಸಿ ಇದ್ದಾಗ ತಿನ್ನೋಣಪ್ಪ ಅಂಥೇಳಿ.
ಹ್ಞೂ,
ಮಿದು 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 ಹೊಟ್ಯಾಗ ಹೋಗಲ್ಲು, ಹೊಟ್ಟೆ ನುಸಾಕತ್ ನೋಡಿ ಈಗ.
ಹೋಗಪ್ಪ, ನೀ ತಿನ್ಬೇಡ, ಹೋಗಿ ಇಲ್ಲಿ ಕೊಟ್ಟು ಹೋಗನು.
ತಿಂತೇನೆ ತಿಂತೇನೆ ತಗೋ, ಹೊಟ್ಟೆ ನೋವಾತಿಲ್ಲ.
ಹ್ಞೂ ಹ್ಞೂ
ಭಾರಿ ಆಗ್ಯಾವ್ರಿ ಟೇಸ್ಟ್ ಮಾತ್ರ ನಂಬರ್ 1 ಆಗ್ಯಾವ್ರಿ. ಶ್ವಾಸ ಹಚ್ಕೊಂಡು ತಿನ್ನಾಕತ್ತಾರ. ಆಹಾ, ತಡ್ರಿ, ನೀವಂತ ತಿನ್ನುವಂತಿರಿ ತಡ್ರಿ, ನಿಮಗೂ ಸಾಸ್ ಹಚ್ಚಿ ಕೊಡ್ತೀನಿ ತಡ್ರಿ.
ಹ್ಞೂ ಹ್ಞೂ
ತಗೋರಿ, ಆ ಮಾಡ್ರಿ ಎಲ್ಲರೂ ತಿಂದಿರಿ.
ಹಾಂ,
ಹೊಟ್ಟೆ ತುಂಬ್ತಿಲ್ರಿ ನಿಮ್ಮದು.
ನೋಡಿ ಹಿಂಗೆ ಹಿಂಗೆ ನಾಲ್ಕು ನಾಲ್ಕು ಐದು ಐದು ತಿಂದು ಬಿಡ್ಬೇಕು ಒಮ್ಮೆಕ್ಲೆ. ಹ್ಞೂ.